ನಾವು S.M. Krishna as a hero ಅಂತ ನೋಡಿದಾಗ ಅವರನ್ನು ಅನಲೈಸ್ ಮಾಡಿದರೆ ಒಬ್ಬ ಒಳ್ಳೆ ಗೃಹಸ್ಥ. ಅವರ ಮನೆಯಲ್ಲಿ ಮಕ್ಕಳು, ಮೊಮ್ಮಕ್ಕಳು, ಹೆಂಡತಿ ಎಲ್ಲರ ಜೊತೆಗೆ ಒಡನಾಟಕ್ಕೆ, ಮನೆಯಲ್ಲಿ ಮಗ ಆದವನು ಮಾತ್ರ ದೇಶಕ್ಕೆ ಪ್ರಜೆ ಆಗ್ತಾನೆ, ದೇಶಕ್ಕೆ ಪ್ರಜೆ ಆದವನು ಪ್ರಜಾಪ್ರಭುತ್ವದ ನಾಯಕ ಆಗ್ತಾನೆ. ಇದು ಲಾಜಿಕ್. ಅವರೆಲ್ಲರ ಒಡನಾಟ ಒಂದು ಮಗುವಿನ ಒಡನಾಟ. ಯಾಕೆ ಅಲ್ಲಿ ಟ್ರಾನ್ಸ್ಪೆರೆನ್ಸಿಯಿಂದ ಅವರು ಅಹಂಕಾರ ಇಲ್ಲದೆ ಅವರು ಅಷ್ಟಷ್ಟು ದೊಡ್ಡ ಪದವಿಯಲ್ಲಿದ್ದಾಗಲೂ, ಮುಖ್ಯಮಂತ್ರಿಗಳಾದಾಗಲೂ, ಗವರ್ನರ್ ಆದಾಗಲೂ, ವಿದೇಶಾಂಗ ಸಚಿವರಾಗಿರ್ಬೇಕಾದ್ರೂ ತಮ್ಮ ಮನೆಯಲ್ಲಿ ಸಮೇತ ಏನು ಹೇಳ್ತಾರೆ, ಯಾರಿಗಾರು ಒಂದು ಸಣ್ಣ ಪವರು ಅಧಿಕಾರ ಬಂದರೆ ಅಹಂಕಾರ ನೆತ್ತಿಗೆ ಇರುತ್ತಂತೆ. ಅಹಂಕಾರ ಅನ್ನೋದು ಆ ಮನುಷ್ಯನ ಹತ್ರ ಇರಲೇ ಇರಲಿಲ್ಲ. ಹೇಗೆ ಕೃಷ್ಣ ಅನ್ನೋ ಪದ ಕಾನ್ಷಿಯಸ್ ಅಂತ ಹೇಳ್ತೀವಿ, ಆ ಕಾನ್ಷಿಯಸ್ ಅವರಲ್ಲಿ ಎದ್ದು ಕಾಣ್ತಾ ಇತ್ತು.